ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರಿಗೂ ಕೂಡ ಆತ್ಮೀಯರಾದಂತಹ ಇವತ್ತು ಎರಡು ಕೃತಿಗಳನ್ನು ಬಿಡುಗಡೆ ಮಾಡಿದಂತಹ ಡಾಕ್ಟರ್ ಯೋಗಣ್ಣ ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದಂತಹ Vishwavani ಪತ್ರಿಕೆಯ ಸಂಪಾದಕೀಯ ಸಲಹೆಗಾರರಾದಂತಹ ನಂಜನಗೂಡು ಮೋಹನ್ ಅವರೇ, ಚಂದ್ರಶೇಖರ್ ಅವರೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿಗಳಾದಂತಹ ಡಾಕ್ಟರ್ ರಾಮೇಗೌಡ ಅವರೇ, ಡಾಕ್ಟರ್ ಯೋಗಣ್ಣ ಅವರ ಎಲ್ಲ ಕುಟುಂಬ ವರ್ಗದವರೇ, ಅವರ ಶ್ರೀಮತಿಯವರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಮಾತೆಯರೇ, ಮಹನೀಯರೇ, ಎಲ್ಲರಿಗೂ ಧನ್ಯವಾದಗಳು. ಬಹಳ ಒಂದು ಸಂತೋಷದ ಮತ್ತು ನೆನಪಿನಲ್ಲಿ ಇರುವಂತಹ ಒಂದು ಕಾರ್ಯಕ್ರಮ. ನಾನು ಸಾಮಾನ್ಯವಾಗಿ ಯಾವುದೇ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದ್ದರೆ ನಾನು ಇಲ್ಲ ಅಂತ ಹೇಳೋದಿಲ್ಲ. ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಏನಂತಂದ್ರೆ ಪುಸ್ತಕ ಬಿಡುಗಡೆ ಅಂತಂದ್ರೆ ಒಂದು ಸೂರ್ಯೋದಯ ಆದ ಹಾಗೆ, ಜ್ಞಾನದ ಒಂದು ಬೆಳಕು ಈ ಜಗತ್ತಿಗೆ ಬೀರದ ಹಾಗೆ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಯೋಗಣ್ಣ ಅವರು ಬರೆದಂತಹ ಎರಡು ಕೃತಿಗಳು ಇವತ್ತು ಲೋಕಾರ್ಪಣೆಗೊಂಡು ಆ ಕೃತಿಗಳ ಮೂಲಕ ಜ್ಞಾನದ ಬೆಳಕು ನಮ್ಮ ಕನ್ನಡಿಗರಿಗೆ ಸಿಗುವಂತೆ ಆಗಿದೆ. ಅಕ್ಷರ ಅಂತಂದ್ರೆ ಕ್ಷರವಿಲ್ಲದ್ದು, ಅಂದ್ರೆ ನಾಶಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತದ್ದು. ಯಾರೂ ಕೂಡ ಅದನ್ನ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಶಾಶ್ವತವಾದಂಥದ್ದು. ಅಂತ ಒಂದು ಶಾಶ್ವತವಾದಂತಹ ಒಂದು ಕೊಡುಗೆಯನ್ನ ಡಾಕ್ಟರ್ ಯೋಗಣ್ಣ ಅವರು ಇವತ್ತು ತಮ್ಮ ಈ ಎರಡು ಕೃತಿಗಳ ಮೂಲಕ ಅವರು ಕೊಟ್ಟಿದ್ದಾರೆ. ನಿಜಕ್ಕೂ ಇದೊಂದು ಯೋಗ ಯೋಗ ಅಂತ ಹೇಳಿ ನಾನು ಭಾವಿಸ್ತೇನೆ. ನನಗೆ ಸಾಧಕರನ್ನ ಕಂಡರೆ ವಿಶೇಷವಾದಂತಹ ಒಂದು ಪ್ರೀತಿ. ಸಾಧಕರು ಅಂತೇಳಿ ಯಾವಾಗ ನಮಗೆ ಅನಿಸತ್ತೆ ಅಂತಂದ್ರೆ ನಮಗೆ ಅದನ್ನ ಮಾಡಲಿಕ್ಕೆ ಆಗದೆ ಹೋದಾಗ. ತೇನ್ಸಿಂಗ್ ಎವರೆಸ್ಟ್ ಪರ್ವತವನ್ನ ಏರ್ದ, ಅವನು ಬಹಳ ದೊಡ್ಡ ಸಾಧಕ ಅಂತ ಹೇಳ್ತೀವಿ, ಯಾಕಂದ್ರೆ ನಮಗೆ ಆ ಸಾಧನೆ ಮಾಡಲಿಕ್ಕೆ ಆಗಿಲ್ಲ. ಡಾಕ್ಟರ್ ಒಂದು ಅದ್ಭುತವಾದಂತಹ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ, ಸ್ವತಃ ಲೇಖಕರಾಗಿದ್ದಾರೆ. ನನಗೆ ಅದು ಸಾಧ್ಯ ಆಗಿಲ್ಲ ಅಂತ. ನನಗೆ ಆ ರೀತಿಯಾದಂತಹ 400 ಬೆಡ್ ಇರುವಂತಹ, ಈಗ 200 ಬೆಡ್ ಫಂಕ್ಷನ್ ಅಲ್ಲಿ ಇರುವಂತಹ ಒಂದು ಆಸ್ಪತ್ರೆಯನ್ನ ಕಟ್ಟಿದ್ದಾರೆ ಅವರು. ಅಂತ ಒಂದು ಸಾಧನೆಯನ್ನ ನನಗೆ ಮಾಡ್ಲಿಕ್ಕಾಗಲಿಲ್ಲ. ಹೀಗಾಗಿ ಬಹಳ ಸಂತೋಷ ಆಗತ್ತೆ. ಡಾಕ್ಟ್ರು ಮೂಲತಃ ಡಾಕ್ಟ್ರು, ನಂತರ ಸಾಹಿತಿಗಳು, ಇದು ಎರಡೂ ಕೂಡ ಒಟ್ಟಿಗೆ ನೆರವೇರಿಸಿಕೊಂಡು ಹೋಗುವಂಥದ್ದು ಬಹಳ ಕಷ್ಟ ಇದೆ.
ಯಾರು ಬರವಣಿಗೆಯನ್ನ ಬಿಡ್ತಾರೋ ಅವರು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಅಂತ. ಲಕ್ಷ್ಮಿ ಮತ್ತು ಸರಸ್ವತಿ ಎರಡು ಒಟ್ಟಿಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಬಹುಶಃ ಡಾಕ್ಟರು ಪ್ರತಿ ದಿವಸ 2 ಗಂಟೆ 3 ಗಂಟೆ ನಮ್ಮ ಪತ್ರಿಕೆಗೆ ಅಂಕಣ ಬರೆಯುವಾಗ ವಾರಕ್ಕೆ ಒಂದು 2 ತಾಸು 3 ತಾಸು ಕನಿಷ್ಠ ಕೊಡ್ತಾ ಇದ್ರು. ಅದೇ ಅವಧಿಯನ್ನ ಅವರು ಅವರ ವೈದ್ಯಕೀಯ ವೃತ್ತಿಗೆ ಕೊಟ್ಟಿದ್ರೆ, ಇನ್ನೊಂದು 2 ಜನ ಪೇಷಂಟ್ಗಳನ್ನ ಜಾಸ್ತಿ ನೋಡಿದ್ರೆ ಆ ಅವಧಿಯಲ್ಲಿ ಇದಕ್ಕಿಂತ ಹೆಚ್ಚಿನ ಹಣವನ್ನು ಅವರು ಗಳಿಸಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತ. ಹೀಗಾಗಿ ನೀವು ಯಾರು ಬರವಣಿಗೆಯಲ್ಲಿ ತೊಡಗಿಸಿಕೊಳ್ತಾರೋ ಅವರು ಹಣದ ಹಿಂದೆ ಹೋಗುವಂತ ಅಥವಾ ಹಣ ಗಳಿಸುವಂತ ಒಂದು ಸಾಧ್ಯತೆಯು ಕೂಡ ಅಷ್ಟರ ಮಟ್ಟಿಗೆ ಕಡಿಮೆ ಆಗುತ್ತೆ. ನನಗೆ ಅನೇಕ ಜನ ಸ್ನೇಹಿತರು ಅಮೆರಿಕದಲ್ಲಿದ್ದಾರೆ, ಅವರು ಕೂಡ ಬರೀತಾ ಇರ್ತಾರೆ. ನಾನು ಅವರಿಗೆ ಅದನ್ನೇ ಹೇಳ್ತೀನಿ ಅಂತ, ನೀವು ಬರವಣಿಗೆಯನ್ನ ಬಿಟ್ಟರೆ ಹೆಚ್ಚು ಡಾಲರ್ ಅನ್ನ ನೀವು ಗಳಿಸಬಹುದು. ಆದ್ರೆ ಡಾಕ್ಟ್ರು ಒಂದು 2 ಜನ ಪೇಷಂಟ್ಗಳನ್ನಾದ್ರೂ ಕೂಡ ಅವರು ಬಿಟ್ಬಿಡ್ಬೋದು ಯೋಗಣ್ಣ ಅವರು. ಆದ್ರೆ ಬರೀಬೇಡಿ ಅಂತಂದ್ರೆ ಅವ್ರಿಗೆ ಸಾಧ್ಯ ಇಲ್ಲ ಅಂತ. ಅವ್ರಿಗೆ ಏನಾದ್ರೂ ಒಂದು ಶಿಕ್ಷೆ ಕೊಡಬೇಕು ಅಂತಂದ್ರೆ ಅವರಿಗೆ ಬರೀಬಾರದು ಅಂತೇಳಿ ಹೇಳ್ಬೇಕು ನಾವು. ಬರವಣಿಗೆ ಅನ್ನುವಂಥದ್ದು ನೀವು ನೋಡಿ, ನೀವು ಆ ಪುಸ್ತಕವನ್ನು ಓದಬೇಕು. ಚಂದ್ರಶೇಖರ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು ಅಂತ. ಇಡೀ ಕೃತಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ಪ್ರವೇಶವನ್ನು ಅವರು ಕಲ್ಪಿಸಿಕೊಟ್ರು ಚಂದ್ರಶೇಖರ್ ಅವರು. ನಾನು ಆ ಕೃತಿಯನ್ನು ಓದಿದೆ. ನಾನು ನಿನ್ನೆ ನನಗೆ ಯೋಗಣ್ಣ ಅವರು ಬೆಂಗಳೂರಿಗೆ ಬಂದು ನಮ್ಮ ಆಫೀಸಿಗೆ ಬಂದು ಆ ಕೃತಿಯನ್ನು ಕೊಟ್ಟರು. ನಾನು ಇವತ್ತು ಬರುವಾಗ ಓದ್ಕೊಂಡು ಬಂದೆ. ನನಗೆ ಓಶೋ ರಜನೀಶ್ ಅವರು ನಿಮಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಸೆಕ್ಸ್ ಟು ಸೂಪರ್ಸ್ಟಿಷನ್ ಅಂತ, ಸಾರಿ, ಸೆಕ್ಸ್ ಟು ಸೂಪರ್ ಕಾನ್ಶಿಯಸ್ನೆಸ್ ಅಂತ. ಅಂದ್ರೆ ನಿಮಗೆ ಅದನ್ನ ಕನ್ನಡದಲ್ಲಿ ಸಂಭೋಗದಿಂದ ಸಮಾಧಿಯೆಡೆಗೆ ಅಂತೇಳಿ ಒಂದು ಪುಸ್ತಕ ಬಂದಿದೆ. ನನಗೆ ಆ ಕೃತಿಯನ್ನ ಓದಿದಾಗ ಯಾವ ರೀತಿಯಾದಂತಹ ಒಂದು ಅನುಭವ ಆಗಿತ್ತು, ಅದೇ ರೀತಿಯಾದಂತಹ ಒಂದು ಅನುಭವ ವೈದ್ಯಕೀಯವಾಗಿ ವೈಜ್ಞಾನಿಕವಾಗಿ ಅದನ್ನ ಯೋಗಣ್ಣ ಅವರು ಆ ಒಂದು ದಿಕ್ಕಿನಲ್ಲಿ, ಆ ಒಂದು ದಿಸೆಯಲ್ಲಿ ನಮಗೆ ಅದನ್ನ ಅವರು ಕಟ್ಕೊಟ್ಟಿದ್ದಾರೆ. ನಿಮಗೆ ಇಡೀ ಕೃತಿಯನ್ನು ಓದುವಾಗ ಅದರಲ್ಲಿ ಮನುಷ್ಯನ ಲೈಂಗಿಕ ಅಂಗಾಂಗಗಳು ಅಲ್ಲಿಂದ ಆರಂಭ ಆಗಿ ಲೈಂಗಿಕತೆ ಮತ್ತು ಆಧ್ಯಾತ್ಮ ಆ ಅಧ್ಯಾಯದಲ್ಲಿ ಅದು ಕೊನೆಗೊಳ್ಳುತ್ತೆ. ಅದು ಕೂಡ ಹಾಗೆ ಸಂಭೋಗದಿಂದ ಸಮಾಧಿಯೆಡೆಗೆ, ಇಲ್ಲೂ ಕೂಡ ಲೈಂಗಿಕ ಅಂಗಾಂಗಗಳಿಂದ ಲೈಂಗಿಕತೆ ಮತ್ತು ಆಧ್ಯಾತ್ಮ ಅಲ್ಲಿಯ ತನಕ ಆ ವಸ್ತುವನ್ನ ವಿಸ್ತರಿಸಿಕೊಂಡು ವ್ಯಾಪಿಸಿಕೊಂಡು ನಮಗೆ ಒಂದು ಅದ್ಭುತವಾದಂತಹ ಒಂದು ಅನುಭವವನ್ನು ಕೊಡ್ತಾರೆ ಅಂತ. ನಿಮಗೆ ಸೆಕ್ಸ್ ಬಗ್ಗೆ ಮಾತನಾಡುವಂಥದ್ದು, ಸೆಕ್ಸ್ ಬಗ್ಗೆ ಬರೆಯುವಂಥದ್ದು ಬಹಳ ಕಷ್ಟವಾದಂತಹ ಒಂದು ಕೆಲಸ.
ನಾವೆಲ್ಲರೂ ಕೂಡ ಸೆಕ್ಸಿನ result, we are all result of sex. ಆದರೆ ಯಾರೂ ಕೂಡ ನಾವು ಮುಕ್ತವಾಗಿ ಲೈಂಗಿಕ ವಿಷಯಗಳ ಬಗ್ಗೆ ಮಾತನಾಡಲಿಕ್ಕೆ ಯಾರಿಗೂ ಕೂಡ ಇಷ್ಟವೂ ಇಲ್ಲ, ಅಥವಾ ನಮಗೊಂದು ರೀತಿ ಮಡಿವಂತಿಕೆ. ಆದರೆ ಡಾಕ್ಟರು ಈ ಕೃತಿಯನ್ನ ಎಷ್ಟು ಸುಂದರವಾಗಿ ಕೊಟ್ಟಿದ್ದಾರೆ ಅಂತಂದ್ರೆ, ನನಗನ್ಸುತ್ತೆ ಮಕ್ಕಳಿಂದ ಹಿಡಿದು ವೃದ್ಧರ ತನಕನೂ ಕೂಡ ಓದಬಹುದಾದಂತ, ಓದಲೇಬೇಕಾದಂತ ಒಂದು ಕೃತಿ ಅದು. ದಯವಿಟ್ಟು ಇಂಥ ಒಂದು ಸೂಕ್ಷ್ಮ ವಿಷಯಗಳನ್ನು ಕೂಡ ಹೇಗೆ ಬರೀಬಹುದು, ಎಷ್ಟು ನಾಜೂಕಿನಿಂದ ಬರೀಬಹುದು, ವೈಜ್ಞಾನಿಕವಾಗಿ ಬರೀಬಹುದು, ಒಂದು ವಿಷಯದ ಆಳಕ್ಕಿಳಿದು ಬರೀಬಹುದು ಅನ್ನೋದಕ್ಕೆ ಆ ಕೃತಿಯೇ ಒಂದು ಸಾಕ್ಷಿ. ಡಾಕ್ಟರ್ ಯೋಗಣ್ಣ ಅವರು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದರು. ನಾನು ವಿಶ್ವವಾಣಿಗೆ ಅಂಕಣವನ್ನ ಬರೀತಾ ಇದ್ದೆ, ಒಂದು ಲೇಖನವನ್ನ ಕಳಿಸದೆ, ಬಹುಶಃ ಅದು ವಿವಾದ ಆಗಬಹುದು ಅನ್ನುವಂಥ ಒಂದು ಕಾರಣವನ್ನ ಇಟ್ಟುಕೊಂಡು ನಾನು ಬರೆದೆ. ಆದರೂ ಕೂಡ ಅಥವಾ ಭಟ್ರು ಅದನ್ನ ಪ್ರಕಟಪಡಿಸ್ಲಿಕ್ಕಿಲ್ಲ ಅಥವಾ ಎಡಿಟ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೆ. ಅದು ಒಂದು ಅಕ್ಷರವನ್ನು ಕೂಡ ಅವರು ಎಡಿಟ್ ಮಾಡಲಿಲ್ಲ ಅಂತ ಹೇಳಿದರು. ಖರೆ, ನಾನು ಒಂದು ಅಕ್ಷರವನ್ನು ತೆಗೀಲಿಲ್ಲ. ಯಾಕೆಂತಂದ್ರೆ ಒಂದು ಅಕ್ಷರವನ್ನು ತೆಗೆಯುವ ಹಾಗೆ ಇರಲಿಲ್ಲ ಅದರಲ್ಲಿ. ನಾನು ಯೋಗಣ್ಣವರ ಒಂದು ಲೇಖನದಲ್ಲಿ ಒಂದು ವಿಶೇಷವಾದಂತಹ ಒಂದು ಗುಣ ಇದೆ. ನಮಗೆಲ್ಲರಿಗೂ ಕೂಡ ನಾವು ಎಷ್ಟು ಸರಿಯೋ ಎಷ್ಟು ಕಟ್ಟುಕತೆನೋ ಗೊತ್ತಿಲ್ಲ ನಮಗೆ. ವಿಶ್ವೇಶ್ವರಯ್ಯನವರು ಅಣೆಕಟ್ಟನ್ನ ಕಟ್ಟಿದ್ರಲ್ಲ, ಕನ್ನಂಬಾಡಿ ಅಣೆಕಟ್ಟನ್ನ ಕಟ್ಟಿದಾಗ ನಾವೆಲ್ಲ ಚಿಕ್ಕವರಿದ್ದಾಗ ಹೇಳ್ತಾ ಇದ್ರು ಏನು ಅಂತಂದ್ರೆ, ಅದರಲ್ಲಿ ಒಂದು ಕಲ್ಲನ್ನ ತೆಗೆದ್ರೆ ಇಡೀ ಅಣೆಕಟ್ಟೆ ಕಿತ್ತೋಗ್ಬಿಡ್ತಾ ಇತ್ತಂತೆ. ಅಷ್ಟು ಚಂದವಾಗಿ, ಅಷ್ಟು ಭದ್ರವಾಗಿ ಅವರು ಆ ಅಣೆಕಟ್ಟನ್ನ ಕಟ್ಟಿದ್ರಂತೆ. ಯೋಗಣ್ಣ ಅವರ ಬರವಣಿಗೆನೂ ಕೂಡ ಹಾಗೇನೆ ಒಂಥರ, ನೀವು ಅಲ್ಲಿ ಎಡಿಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಎಲ್ಲೋ ಒಂದು ಪದವನ್ನ, ಒಂದು ವಿಚಾರವನ್ನ ನೀವು ತೆಗೆದ್ರೆ ಅದು ಇಡೀ ಲೇಖನವೇ ಕುಸಿದು ಬಿದ್ದೋಗ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅವರ ಆಶಯ, ಅವರು ಬರೆಯುವ, ಅವರ ಬರಹಕ್ಕೆ ಇರುವಂತಹ ಒಂದು ಆಶಯ, ಉದ್ದೇಶ, ಸದುದ್ದೇಶ, ಬಹುಶಃ ಅದನ್ನು ಗ್ರಹಿಸಿದರೆ ಬಹುಶಃ ಯಾವ ಸಂಪಾದಕನೂ ಕೂಡ ಅವರ ಅಂಕಣವನ್ನ ಎಡಿಟ್ ಮಾಡುವಂತ ಒಂದು ಗೋಜಿಗೆ ಹೋಗೋದಿಲ್ಲ. ನಮ್ಮಲ್ಲಿ ನಮ್ಮ ಅಂಕಣಕಾರರಿಗೆ ಒಂದು ವಿಶೇಷವಾದಂತಹ ಒಂದು ಸ್ವಾತಂತ್ರ್ಯ ಇದೆ. ಅಂಕಣ ಅಂತಂದ್ರೆ ಅದು ಅವರ ಮೈದಾನ. ಅದು ಒಬ್ಬ ಅಂಕಣಕಾರನ, ಒಬ್ಬ ಲೇಖಕನ ಒಂದು ಚೌಕಟ್ಟು, ಅವನ ಅಂಕಣ, ಅವನ ಅಂಗಣ. ಅದು ಆ ಅಂಗಣದಲ್ಲಿ ಮೆರೆಯಬೇಕಾದವನು, ವೈಭವಕ್ಕೆ ಪಾತ್ರನಾಗಬೇಕಾದಂಥವನು, ತನ್ನ ಅಭಿಪ್ರಾಯಗಳನ್ನ ಪ್ರಕಟಪಡಿಸುವವನು ಅವನೇನೆ. ಅದರಲ್ಲಿ ಸಂಪಾದಕನ ರೋಲ್ ಏನೂ ಇಲ್ಲ ಅಂತಂದ್ರೆ, ಸಂಪಾದಕ ಕೇವಲ ಜಾಗವನ್ನಷ್ಟೇ ಕೊಡ್ಬೋದೇ ಹೊರತು ಆ ಜಾಗವನ್ನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಅಂಕಣಕಾರನ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ನಾವು ಅರಿತುಕೊಂಡೇ ಆ ಜಾಗವನ್ನ ಅವರಿಗೆ ನಾವು ಕೊಟ್ಟಿರ್ತೇವೆ. ಆದರೆ ಡಾಕ್ಟರ್ ಯೋಗಣ್ಣ ಅವರು ಸುಮಾರು 2 ವರ್ಷಗಳ ಕಾಲ ನಮ್ಮ ಪತ್ರಿಕೆಗೆ ಬರೆದಂತಹ ಒಂದು ಅಂಕಣ ನಿಸ್ಸಂದೇಹವಾಗಿ ಅದು ಮನೋಜ್ಞವಾಗಿತ್ತು, ನಮ್ಮ ಓದುಗರನ್ನ ರಂಜಿಸುವ ಹಾಗೆ ಇತ್ತು. ನಮಗೆ ಎರಡು ರೀತಿಯ ಅಂಕಣಕಾರರನ್ನ ನಾವು ನೋಡ್ತೇವೆ. ಮೊದಲನೇದಾಗಿ ಒಂದು ಜನಪ್ರಿಯವಾದಂತಹ ಒಂದು ಅಂಕಣಕಾರರು. ಈ ಜನಪ್ರಿಯವಾದಂತಹ ಅಂಕಣಕಾರರು ಏನು ಅಂತಂದ್ರೆ ಪತ್ರಿಕೆಗೆ ಒಂದಷ್ಟು ಸರ್ಕ್ಯುಲೇಷನ್ಗಳನ್ನ ತಂದು ಕೊಡ್ತಾರೆ. ಉದಾಹರಣೆಗೆ ಎಂಡುಮುರಿ ವೀರೇಂದ್ರನಾಥ್ ಅಂತವರು. ಎಂಡುಮುರಿ ಬರೀತಾರೆ ಅಂತಂದ್ರೆ ಒಂದಷ್ಟು ಪತ್ರಿಕೆಗಳು ಸೇಲ್ ಆಗುತ್ತೆ, ಒಂದಷ್ಟು ಪತ್ರಿಕೆಗಳಿಗೆ ಹೊಸ ಓದುಗರು ಬರ್ತಾರೆ. ಅವರು ಬರೆಯೋದನ್ನ ನಿಲ್ಲಿಸಿದ ನಂತರ ಹೊಸದಾಗಿ ಬಂದಂತ ಓದುಗರು ಕೂಡ ಹೊರಟೋಗ್ಬಿಡ್ತಾರೆ. ಅಂದ್ರೆ ಈ ಬರುವ ಲೇಖಕರು, ಜನಪ್ರಿಯ ಲೇಖಕರು ತಮ್ಮ ಜೊತೆಗೆ ಹೊಸ ಓದುಗರನ್ನ ಕರ್ಕೊಂಡು ಬರ್ತಾರೆ, ಹೋಗುವಾಗ ಅವರನ್ನು ಕರ್ಕೊಂಡು ಹೊರಟೋಗ್ಬಿಡ್ತಾರೆ, ಅವರು ನಿಂತುಕೊಳ್ಳೋದಿಲ್ಲ. ಆದರೆ ಇನ್ನೊಂದು ರೀತಿಯ ಅಂಕಣಕಾರರು ಇರ್ತಾರೆ, ಅವರು ಪತ್ರಿಕೆಗೆ ಒಂದು ಸ್ಥಿರತೆಯನ್ನ ತಂದುಕೊಡ್ತಾರೆ, ವಿಶ್ವಾಸಾರ್ಹತೆಯನ್ನ ತಂದುಕೊಡ್ತಾರೆ. ವಿಶ್ವಾಸಾರ್ಹತೆ ಹೇಗೆ ಅಂತಂದ್ರೆ, ಇವರು ಬರೆಯೋದ್ರಿಂದ ಪತ್ರಿಕೆಗೆ ಒಂದು ಮರ್ಯಾದೆ ಸಿಗತ್ತೆ, ಘನತೆ ಸಿಗತ್ತೆ, ಮರ್ಯಾದೆ ಸಿಗತ್ತೆ, ಒಂದು ಗೌರವ ಪ್ರಾಪ್ತ ಆಗುತ್ತೆ. ಇಂಥವರು ಬರಿತಾ ಇದ್ದಾರೆ, ಇಂತಹ ವಿಷಯ ಪರಿಣಿತರು ಈ ಪತ್ರಿಕೆಯಲ್ಲಿ ಅಂಕಣವನ್ನು ಬರೀತಾ ಇದ್ದಾರೆ ಅಂತಂದ್ರೆ ಆ ಪತ್ರಿಕೆಗೆ ಒಂದು ಶೋಭೆ ಬರುತ್ತೆ. ಡಾಕ್ಟರ್ ಯೋಗಣ್ಣ ಅವರು ಈ ಎರಡನೇ ಪ್ರಕಾರಕ್ಕೆ ಸೇರಿದಂತ ಒಬ್ಬ ಅಂಕಣಕಾರ. ಅವರು ಪತ್ರಿಕೆಗೆ ಸ್ಥಿರತೆಯನ್ನ ಮತ್ತು ವಿಶ್ವಾಸಾರ್ಹತೆಯನ್ನ, ನನ್ನ ದೃಷ್ಟಿಯಲ್ಲಿ ಪತ್ರಿಕೆಗೆ ಬಹಳ ಬೇಕಾಗಿದ್ದು ವಿಶ್ವಾಸಾರ್ಹತೆ, ಕ್ರೆಡಿಬಿಲಿಟಿ. ಬಹುಶಃ ನಿಮಗೆ ಎಲ್ಲ ಇದ್ದು ವಿಶ್ವಾಸಾರ್ಹತೆ ಇಲ್ಲದೆ ಹೋದ್ರೆ, ಕ್ರೆಡಿಬಿಲಿಟಿ ಇಲ್ಲದೆ ಹೋದ್ರೆ ಆ ಪತ್ರಿಕೆ ತನ್ನ ಸರ್ವಸ್ವವನ್ನು ಕೂಡ ಕಳ್ಕೊಂಡ ಹಾಗೆ. ಹೇಗೆ ಸ್ತ್ರೀಗೆ ಹೇಗೆ ಒಂದು ಶೀಲ ಎಷ್ಟು ಮುಖ್ಯವೋ ಪತ್ರಿಕೆಗೆ ವಿಶ್ವಾಸಾರ್ಹತೆ ಕೂಡ ಅಷ್ಟೇ ಮುಖ್ಯ. ಯೋಗಣ್ಣ ಅವರು ನಮ್ಮ ಪತ್ರಿಕೆಗೆ ಅಂತ ಒಂದು ವಿಶ್ವಾಸಾರ್ಹತೆಯನ್ನ, ಸ್ಥಿರತೆಯನ್ನ ತಂದುಕೊಟ್ಟಂತಹ ಒಬ್ಬ ಅಪರೂಪದ ಅಂಕಣಕಾರರು ಅನ್ನುವಂಥದ್ದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ ಯೋಗಣ್ಣ ಅವರು ನೋಡಿ, ನಾವೆಲ್ಲರೂ ಕೂಡ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಳ್ಬೇಕು. ಕನ್ನಡದಲ್ಲಿ ವೈದ್ಯ ಸಾಹಿತ್ಯ ಅನ್ನುವಂಥದ್ದು ಬಹಳ ಅಪರೂಪದ ಸಾಹಿತ್ಯ ಇದು. ನಮಗೆಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು ಆರೋಗ್ಯ. ಆರೋಗ್ಯ ಇಲ್ಲದೆ ಯಾವುದೂ ಕೂಡ ಇಲ್ಲ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆದರೆ ಆರೋಗ್ಯದ ಬಗ್ಗೆ ಬರೆಯುವವರು ಬಹಳ ಕಡಿಮೆ. ನಿಮಗೆ ಕನ್ನಡದಲ್ಲಿ ಒಂದು 10 ಜನ ಲೇಖಕರ ಹೆಸರುಗಳನ್ನ ನೀವು ಹೇಳಿ ಅಂತಂದ್ರೆ, ವೈದ್ಯಶಾಸ್ತ್ರದ ಬಗ್ಗೆ ಬರೆಯುವಂತ ಲೇಖಕರ ಹೆಸರನ್ನ ಹೇಳಿ ಅಂತಂದ್ರೆ ನಮ್ಮ ಹತ್ರ ಸಾಧ್ಯ ಇಲ್ಲ ಅಂತ. ಒಂದು ಪ್ರೊಫೆಷನಲ್ ಜರ್ನಲಿಸ್ಟ್ ಹೇಗೆ ಯೋಚನೆ ಮಾಡ್ತಾನೋ, ಹೇಗೆ ಕೆಲಸವನ್ನು ಮಾಡ್ತಾನೋ ಆ ರೀತಿಯಾಗಿ ಅವರು ಈ ಸುಯೋಗವಾಣಿಯನ್ನ ಬಹಳ ಸುಂದರವಾದಂತಹ ಒಂದು ಪತ್ರಿಕೆಯನ್ನಾಗಿ ಇವತ್ತು ತಗೊಂಡು ಬಂದಿದ್ದಾರೆ ಅವರು. ಅದನ್ನ ಯೋಗಣ್ಣವರೇ, ಅದನ್ನು ಏನಾದರೂ ನೀವು ಒಂದು ಕಾಂಪಿಟೇಟಿವ್ ಪತ್ರಿಕೆಯನ್ನಾಗಿ ರೂಪಿಸಿದರೆ ಖಂಡಿತವಾಗಿಯೂ ಕೂಡ ನೀವು 10,000 ಕಾಪಿಗಳನ್ನು ಖರ್ಚು ಮಾಡುವಂಥದ್ದು, ಮಾರಾಟ ಮಾಡುವಂಥದ್ದು ಏನೂ ಕಷ್ಟ ಅಲ್ಲ. ಅದು ಅಷ್ಟೊಂದು ವೃತ್ತಿಪರವಾದಂತಹ ಒಂದು ಪತ್ರಿಕೆಯನ್ನ ಅವರು ತರ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಅವರ ಬಗ್ಗೆ ನನ್ನ ಅಭಿಮಾನ ಹೆಚ್ಚುವಂತೆ ಮಾಡಿದೆ. ನಾನು ಯೋಗಣ್ಣ ಅವರು ನಮ್ಮ ಪತ್ರಿಕೆಯಲ್ಲಿ ಬರೀತಾ ಇರುವಂಥದ್ದು, ನಾನು ಒಂದ್ ದಿವಸ ಮೋಹನ್ ಮತ್ತು ನಾವು ಚರ್ಚೆ ಮಾಡ್ತಾ ಇದ್ವಿ. ಮೋಹನ್ ಅವರು ಹೇಳಿದ್ರು, ಇಲ್ಲ ನೀವು ಡಾಕ್ಟರ್ ಯೋಗಣ್ಣ ಅವರ ಹತ್ರದಿಂದ ಬರೆಸಬೇಕು ಸರ್, ತುಂಬಾ ಚೆನ್ನಾಗಿರುತ್ತೆ ಅಂತ. ನಾನು ವಿಜಯವಾಣಿ ಪತ್ರಿಕೆಯಲ್ಲೂ ಕೂಡ ಅವರು ಬರೀತಾ ಇದ್ರು. ಒಂದೆರಡು ಲೇಖನಗಳನ್ನ, ಅಂಕಣಗಳನ್ನ ನಾನು ಓದಿದ್ದೆ. ಆ ವಿಜಯವಾಣಿ ಲೇಖನಗಳಿಂದಲೇ ನಾನು ಒಂದು ರೀತಿ ಅವರ ಅವ್ಯಕ್ತವಾದಂತಹ ಒಬ್ಬ ಅಭಿಮಾನಿಯಾಗಿದ್ದೆ ನಾನು. ಹೀಗಾಗಿ ನಮ್ಮ ಪತ್ರಿಕೆಗೆ ಅವರು ಬರೀತಾರೆ ಅಂತೇಳಿ ನನಗೆ ಅನ್ನಿಸಿದಾಗ ನಾನು ಮರು ಮಾತಿಲ್ಲದೆ ನಾನು ಒಪ್ಕೊಂಡೆ. ನನಗೆ ಇವತ್ತಿಗೂ ಕೂಡ ಡಾಕ್ಟರ್ ಯೋಗಣ್ಣ ಅವರ ಆ 2 ವರ್ಷಗಳ ಅಂಕಣ ಧಾರೆ ನಿಜಕ್ಕೂ ಕೂಡ ಅದೊಂದು ರೀತಿ ಸುಯೋಗ ಅಂತಾನೆ ನಾವು ಅನ್ಕೊಂಡಿದ್ದೇವೆ. ನಮ್ಮ ಪತ್ರಿಕೆಯ ಓದುಗರಿಗೆ ಅದೊಂದು ರೀತಿ ಸುಯೋಗ. ಕೇವಲ ಅವರು ವೈದ್ಯಕೀಯ ಕ್ಷೇತ್ರಕ್ಕೆ ಸೀಮಿತ ಆಗದೆ ಬೇರೆ ವಿಷಯಗಳನ್ನು ಕೂಡ ಆ ಅಂಕಣದಲ್ಲಿ ಅವರು ಪ್ರಸ್ತಾಪ ಮಾಡಿ ಇವತ್ತು ಸ್ವಾಸ್ಥ್ಯ ಸಂಪದ ಅನ್ನುವಂಥ ಒಂದು ಪುಸ್ತಕದಲ್ಲಿ ಆ ಎಲ್ಲ ಲೇಖನಗಳನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ. ಯೋಗಣ್ಣ ಅವರು ಅವರ ಮನೆಯೇ ಒಂದು ರೀತಿ ವೈದ್ಯಕೀಯ ಕುಟುಂಬ. ಅವರ ಶ್ರೀಮತಿಯವರನ್ನ ಹೊರತುಪಡಿಸಿದರೆ ಬಹುಶಃ ಅವರನ್ನು ಕೂಡ ನೀವು ಏನು ವೈದ್ಯಕೀಯ ಲೇಖಕರನ್ನಾಗಿ ಮಾಡಿದ್ರೆ ಅಥವಾ ಡಾಕ್ಟರನ್ನಾಗಿ ಮಾಡಿದ್ರೆ ಕಷ್ಟ ಇತ್ತು ಅಂತ ನಿಮಗೆ. ಅವರ ಮಕ್ಕಳು, ಅವರ ಸೊಸೆ, ಮಗಳು, ಅಳಿಯ ಎಲ್ಲರೂ ಕೂಡ ವೈದ್ಯರೇ ಆಗಿರುವಂಥದ್ದು ಬಹುಶಃ ಯೋಗಣ್ಣ ಅವರು ಈ ಸಮಾಜಕ್ಕೆ ಕೊಟ್ಟಿರುವಂತಹ ಇನ್ನೊಂದು ಕಾಣಿಕೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಇಂಥ ಒಂದು ಅಪರೂಪದ ಈ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಈ 2 ಕೃತಿಗಳನ್ನ ಬಿಡುಗಡೆ ಮಾಡೋದ್ರ ಜೊತೆಗೆ ಅವರ ಜೊತೆಗೆ ಇಷ್ಟೊಂದು ಹೊತ್ತು ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಮ್ಮೆಲ್ಲರ ಸುಯೋಗ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಕೂಡ ಅನುಗ್ರಹಿಸಿರುವಂಥದ್ದು ನಮ್ಮ ಸುಯೋಗ. ನಾನು ಸ್ವಾಮೀಜಿಯವರ ಬಗ್ಗೆ ಬಹಳ ಕೇಳಿದ್ದೆ. ಅವರು ಡಾಕ್ಟರ್ ಅಂದ್ರೆ ಅಧ್ಯಯನಶೀಲರಾಗಿ ಅವರು ಡಾಕ್ಟರೇಟ್ ಅನ್ನು ಪಡೆದಂಥವರು. ಮೈಕ್ರೋ ಫೈನಾನ್ಸ್ ಈ ವಿಷಯದಲ್ಲಿ ವಿಶೇಷ ಮಹಾಪ್ರಬಂಧವನ್ನ ಮಂಡಿಸಿ ಅವರು ಡಾಕ್ಟರೇಟ್ ಪದವಿಗೆ ಭಾಜನರಾದಂಥವರು. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಮಂಡ್ಯ ಜಿಲ್ಲೆಯ ಸ್ಪೆಷಲ್ DC ಆಗಿದ್ದರು ಅವರು.
ಅವರಿಗೆ ಇನ್ನೂ 10 ವರ್ಷಗಳ ಕಾಲದ ಸೇವಾ ಅವಧಿ ಇತ್ತು, ಅಧಿಕಾರದಲ್ಲಿ ಮುಂದುವರಿಬಹುದಿತ್ತು. ಅದರಲ್ಲೂ ವಿಶೇಷವಾಗಿ ಅಂತ ಉನ್ನತ ಸ್ಥಾನವನ್ನು ಏರಿದ ನಂತರ ಯಾರಿಗೂ ಕೂಡ ವೈರಾಗ್ಯ ಬರೋದಿಲ್ಲ. ಇದ್ದ ವೈರಾಗ್ಯವೂ ಕೂಡ ಬಿಟ್ಟು ನಾವು ಭೌತಿಕ ಕಡೆಗೆ, ಸಮಾಜ ಜೀವನದ ಕಡೆಗೆ ಹೊರಳುವಂತ ಒಂದು ಸಮಯ. ನಾವು ಅವರು ಏನಾದರೂ ನಿವೃತ್ತರಾದ ನಂತರ ಈ ಸ್ಥಾನಕ್ಕೆ ಬಂದಿದ್ರೆ ಹೋದಾಗಿತ್ತು. ಇನ್ನು 10 ವರ್ಷ ಸರ್ವಿಸ್ ಇರುವಾಗಲೇ ಅವರು ತಮ್ಮ ಯೋಚನೆಯನ್ನ ಆಧ್ಯಾತ್ಮದ ಕಡೆಗೆ, ಸಮಾಜದ ಕಡೆಗೆ ಹೊರಳಿಸಿ ಅವರು ಇವತ್ತು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಒಂದು ಧಾರ್ಮಿಕ ನೇತೃತ್ವವನ್ನ ಕೊಟ್ಟಿದ್ದಾರೆ. ಒಂದು ವಿಶೇಷವಾದಂತಹ ಮೇಲ್ಪಂಕ್ತಿಯನ್ನ ಹಾಕಿಕೊಡುವುದರ ಮೂಲಕ ನಮಗೆಲ್ಲರಿಗೂ ಕೂಡ ಒಂದು ಆದರ್ಶದ ಬೀಜ ಮಂತ್ರವನ್ನ ಅವರು ತೋರಿಸಿಕೊಟ್ಟಿದ್ದಾರೆ. ಅಂಥವರು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ಒಂದು ಪ್ರೇರಣೆ ಲಭಿಸಿದೆ ಅಂತ ನಾನು ಅಂದುಕೊಳ್ತೇನೆ. ಹಾಗೆ ಡಾಕ್ಟರ್ ರಾಮೇಗೌಡ ಅವರು ಉಪಕುಲಪತಿಗಳಾದಂತಹ ಒಂದು ಸಂದರ್ಭದಲ್ಲಿ ಅವರ ಜೊತೆಗೆ ಸಾಕಷ್ಟು ಒಡನಾಡುವಂತಹ ವೇದಿಕೆಯನ್ನು ಹಂಚಿಕೊಂಡು.
ಸಾಮರ್ಥ್ಯವನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಒಂದು ಸರ್ಕಾರಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಎಲ್ಲ ಶಕ್ತಿನ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಪೇಷಂಟ್ಗಳ ಸಂಖ್ಯೆ ಎಷ್ಟು ಆಗ್ತಾ ಇದೆ ಅಂದ್ರೆ, ನಮ್ಮ ದೇಶದಲ್ಲಿ ದುಡಿಯುವ ಯುವ ಶಕ್ತಿ ಕಡಿಮೆ ಆಗ್ತಾ ಇದೆ, ವರ್ಕಿಂಗ್ ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಇದೆ, ಸೋಮಾರಿಗಳಾಗ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ವಯಸ್ಸಿಗೆ ಸೋಮಾರಿಗಳಾಗ್ತಾ ಇದ್ದಾರೆ, ದುಡಿಯುವ ವಯಸ್ಸಿನಲ್ಲಿ ಸೋಮಾರಿಗಳಾಗಿ ಬಿದ್ದುಕೊಂಡಿದ್ದಾರೆ. ಮತ್ತೆ ದೇಶಕ್ಕೆ ದುಡಿಯೋರು ಯಾರು? ಮನುಷ್ಯ ತಾನೇ. ಹುಲಿ ಸಿಂಹ ದುಡಿಲಿಕ್ಕೆ ಆಗೋಲ್ಲ ದೇಶಕ್ಕೆ, ಕುರಿ ಕೋಳಿ ದುಡಿಲಿಕ್ಕೆ ಆಗಲ್ಲ ದೇಶಕ್ಕೆ, ಮನುಷ್ಯರೇ ದುಡಿಬೇಕು. ಸ್ಟ್ರಾಂಗ್ ವರ್ಕಿಂಗ್ ಪಾಪ್ಯುಲೇಷನ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನೋಡಿ ಅವರ ಕೆಪಾಸಿಟಿ, ಪೊಟೆನ್ಶಿಯಾಲಿಟಿ ನೋಡಿ. ಸಮಾಜವನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ವೈಜ್ಞಾನಿಕವಾಗಿ, ಪ್ರಗತಿಪರವಾಗಿ, ಸೈಂಟಿಫಿಕ್ ಟೆಂಪರ್ಮೆಂಟ್ ತಿದ್ದಬೇಕು ಅಂತ ಪ್ರಯತ್ನ ಮಾಡ್ತಾರೆ. Is also contributing lot to the society for the GDP also, ನನ್ನ ಪ್ರಕಾರ. ಹಾಗೆ ಅವರು ಅದೇ ರೀತಿ ಯೋಚನೆ ಮಾಡ್ತಾರೆ. ಕನ್ನಡದಲ್ಲಿ ಇಂಥ ಪುಸ್ತಕಗಳನ್ನ ಪ್ರಕಟ ಮಾಡೋದ್ರಿಂದ, ಜನಸಾಮಾನ್ಯರ ಕೈಗೆ ಇದು ಹೋಗೋದ್ರಿಂದ ಅವರು ಅವರ ಆರೋಗ್ಯವನ್ನೇ ಸುಧಾರಿಸ್ಕೊಳ್ಳಿಕ್ಕೆ, ಯೋಚನೆ ಮಾಡ್ಲಿಕ್ಕೆ, ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯತೆ ಅಂತ ಒಂದು ಭಾವನೆ ರೂಢಿಸ್ಕೊಂತಾರೆ. ಹೀಗೆ ಒಂದೊಂದು ಕ್ಷೇತ್ರದಲ್ಲಿ ದುಡಿಯುವಂತ ಸಮುದಾಯ ಇವತ್ತು ಹೋಗಿ ಆಸ್ಪತ್ರೆ ಬೆಡ್ ಮೇಲೆ ಮಲ್ಕೊಂಡಿದ್ದಾರೆ. ಗೊತ್ತಾ ನಿಮ್ಗೆ? ಎಲ್ಲ ಭೋಗ ಭಾಗ್ಯಗಳು ಸಿಗ್ತಾ ಇದಾವೆ, ಕೊನೆಗೆ ಹೋಗಿ ಆಸ್ಪತ್ರೆಯಲ್ಲಿ ಬೆಡ್ ಮೇಲೆ ಮಲಗಿರ್ತಾರೆ. 40 ವರ್ಷಕ್ಕೆ, 35 ವರ್ಷಕ್ಕೆ, 50 ವರ್ಷಕ್ಕೆ ಮಲಗಿರ್ತಾರೆ. ಇವತ್ತು ಕೆಲವು ಹಳ್ಳಿಗಳಲ್ಲಿ ನೋಡಿ ನೀವು, 90-95 ವರ್ಷ ವಯಸ್ಸಾಗಿರೋರು 10 ಕುರಿ ಮಾಡ್ಕೊಂಡು ಕೋಲ್ ಹಿಡ್ಕೊಂಡು ದನ ಕುರಿಗಳು ಮೇಯಿಸ್ಕೊಂಡು ಬರ್ತಾರೆ ಮನೆಗೆ. ಗೊತ್ತಾ? They are producing something. ಯಾವುದು ದುಡಿಬೇಕಾದಂತ ವರ್ಗ ಇದೆಯಲ್ಲ, 35ರಿಂದ 55ರ ವಯೋಮಾನದವರು, ಅವರೆಲ್ಲ ಆಸ್ಪತ್ರೆಗಳಿರ್ತಾರೆ, ಇಲ್ಲ ಕುಡಿಯುವ ಅಂಗಡಿಗಳಿರ್ತಾರೆ, ಬಿಡಿ ಸಿಗರೇಟ್ ಸೇದ್ಕೊಂಡು ಕೂತಿರ್ತಾರೆ, ಅಂಗಡಿ ಬೀದಿಗಳು ಅದು ಇದು ಮಾತಾಡ್ಕೊಂಡು ಕೂತಿರ್ತಾರೆ. ಇದು ನಮ್ಮ ದೇಶದ ವಿಪರ್ಯಾಸ, ಪ್ಯಾರಾಡಾಕ್ಸ್.
ಅಂಥವ್ರನ್ನ ಸರಿದಾರಿಗೆ ತರಲಿಕ್ಕೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಅವರು ಶತಾಯುಷಿಗಳಾಗ್ಲಿ. ಇನ್ನಷ್ಟು ಸಾಕಷ್ಟು ಕೃತಿಗಳು, ಈಗಾಗಲೇ ನಮ್ಮ ವಿಶ್ವೇಶ್ವರ ಭಟ್ ಸರ್ ಒಂದು 100 ಕೃತಿಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಎಲ್ಲ ಕೃತಿಗಳನ್ನ ನನಗೆ ದಯಮಾಡಿ ಕೊಡಿ ಸರ್, ಯಾವಾಗಾದ್ರೂ ಸಮಯ ಸಿಕ್ಕ. ಯಾಕಂದ್ರೆ ಒಂದಷ್ಟು ಪ್ರಗತಿಪರ ಆಲೋಚನೆಗಳ ಈ ದೇಶದ ಪರವಾಗಿ, ವ್ಯಕ್ತಿಗಳ ಪರವಾಗಿ ಅಲ್ಲ, ದೇಶದ ಪರವಾಗಿ. ಯಾಕಂದ್ರೆ ನಾನು ಅವರ ಆರ್ಟಿಕಲ್ಗಳನ್ನ ನೋಡಿದ್ದೀನಿ, ಅವ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ಸಾಕಷ್ಟು ವಿಷಯಗಳನ್ನ ಮುಖತಃ ನೋಡಿರ್ಲಿಲ್ಲ. ಇವತ್ತು ನಮ್ಮ ಡಾಕ್ಟರ್ S.P. Yoganna sir ಒಂದು ಒಳ್ಳೆಯ ಭಾಗ್ಯವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ತಾವು ಬರ್ತೀರೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಅಯ್ಯೋ ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳೇ ಎಲ್ಲಿ ಬರ್ತಾರಪ್ಪ ಬಿಸಿ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಮ್ಮ ಮೇಲೆ ಅಭಿಮಾನ ಪ್ರೀತಿಗೆ ಅವರು ಬಂದದ್ದು ಬಹಳ ಖುಷಿ ಆಯ್ತು ಅಂತ ಹೇಳ್ತಾ, ನಾವು ಹೆಚ್ಚು ಹೆಚ್ಚು ಸಾಹಿತ್ಯವನ್ನು ಓದ್ಕೊಂಡ್ರೆ ಮನಸ್ಸಿಗೆ ಮುದ ಸಿಗುತ್ತೆ, ಮಾತು, ಆಲೋಚನೆ ಮತ್ತು ಕಾರ್ಯದಲ್ಲಿ ಒಂದು ಒಳ್ಳೆಯ ಫಲಶ್ರುತಿನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಯಾರು ಹೆಚ್ಚು ಹೆಚ್ಚು ಓದ್ತಾರೋ, ಒಳ್ಳೆಯದನ್ನ ಓದ್ತಾರೋ ಅವ್ರು ಯಾವಾಗಲೂ ಕೂಡ ವಿಕಾರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ.